Gokak 89.6 FM, ಇದು ಗೋಕಾಕ್ ಮಂದಿ ಧ್ವನಿ. ನಾನು ನಿಮ್ಮ RJ Deepa. ಇವತ್ತು ನೇಗಿಲಯೋಗಿ ಕಾರ್ಯಕ್ರಮದಲ್ಲಿ ನಮ್ಮ ವಿಶೇಷ ಅತಿಥಿ ಶ್ರೀಯುತ ಗಣಪತಿ ದಬಾಜ್ ಅವರು ಪಾಮಲದಿನ್ನಿ ಗ್ರಾಮದಿಂದ ನಮ್ಮ ರೇಡಿಯೋ ಸ್ಟೇಷನ್ನಲ್ಲಿ ಇವತ್ತದಾರ. ಈ ಸಮಗ್ರ ಕೃಷಿ ಸಂಬಂಧಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ನಾವು ಈಗಾಗಲೇ ಮಾತಾಡಿದ್ವಿ ಸರ್. ಈ ಸರ್ಕಾರಿ ಯೋಜನೆಗಳ ಸಂಬಂಧ ಕೂಡ ಮಾತಾಡಿದ್ವಿ. ಈ ಸರ್ಕಾರಿ ಯೋಜನೆಗಳನ್ನು ನೀವು ಎಷ್ಟು ಒಂದು ಮಟ್ಟದಲ್ಲಿ ತಗೊಂಡಿದ್ದೀರಿ ಮತ್ತು ಯಾವ ರೀತಿ ಅವನ್ನ ಕಾರ್ಯರೂಪಕ್ಕೆ ತಂದಿದ್ದೀರಿ ಅನ್ನೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ. ಸರ್ಕಾರಿ ಸೌಲಭ್ಯಗಳು ಏನು ಮಾಡ್ದಾವ ಮೇಡಮ್, ಎಲ್ಲನೂ ರೈತರ ಪಡ್ಕೋಬೇಕು ಮೇಡಮ್. ಈಗ ಏನಾಗೈತ್ರಿ, ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ ಇವೇನಾಗಿದಾವೆ ರೀ, ಅಗ್ರಿಕಲ್ಚರ್ಗೆನ ಡಿಪೆಂಡೆಂಟ್ ಆಗಿ ಒಂದಕ್ಕೊಂದು ಇದು ಕನೆಕ್ಷನ್ ಅದಾವ್ರಿ ಮೇಡಮ್. ಈಗ ಆಡು ಸಾಕಾಣಿಕೆ ಸೌಲಭ್ಯಗಳು ರಗಡ್ ಅದಾವೆ ರೀ. ಆಮೇಲೆ ಕುಕ್ಕುಟ ಪಾಲನೆ ಅತೆ ಕೋಳಿ ಸಾಕಾಣಿಕೆ, ಅದಕ್ಕೂ ಸಬ್ಸಿಡಿಗಳು ಅದಾವೆ ರೀ.
ಹ್ಞೂ
ಆಮೇಲೆ ಸರ್ಕಾರಿ ಇದು ಬರ್ತಾವ್ರಿ ಅವಕ್ಕೂ. ಆಮೇಲೆ ಮೀನು ಸಾಕಾಣಿಕೆ ಅಂತೇಳಿ ಕೃಷಿ ಹೊಂಡದಾಗ ಮೀನು ಸಾಕಾಣಿಕೆ ಸರ್ಕಾರಿ ಸೌಲಭ್ಯಗಳು ಅದಾವೆ ರೀ. ಇವನ್ನೆಲ್ಲ ರೈತರು ಪಡ್ಕೋಬೇಕು ರೀ. ನಾವೇನಾಗೈತ್ರಿ, ಈ ಸಾವಯವ ಕೃಷಿ ಮಾಡೋದ್ರಿಂದಾಗಿ ನಾವು ಅಲ್ಲಿ ICICI foundation ಅಂತ ಒಂದು ಪ್ರೈವೇಟ್ ಫೌಂಡೇಶನ್ ಐತ್ರಿ, ಅದ್ರ ಕಡೆಯಿಂದ ಸ್ವಲ್ಪ ಅನುದಾನಗಳನ್ನ ಪಡ್ಕೊಂಡೇವ್ರಿ.
ಹ್ಞೂ ಅಷ್ಟೇ.
ಜೇನು ಸಾಕಾಣಿಕೆ, ಜೇನು ಪೆಟ್ಟಿಗೆಗಳು ಅದಾವ್ರಿ ಮೇಡಮ್. ಆ ಜೇನು ಸಾಕಾಣಿಕೆ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಆಮೇಲೆ ಚಾಪ್ ಕಟ್ರ್ ತಕೊಂಡೇವ್ರಿ ಈ ಕೃಷಿ ಇಲಾಖೆಯಿಂದ.
ಹ್ಞೂ ಸರ್, ಜೇನು ಸಾಕಾಣಿಕೆನೂ ಮಾಡಾಕತ್ತೀರಿ?
ಮಾಡಕತ್ತೇವ್ರಿ ಮೇಡಮ್.
ಓಕೆ. ನಿಮ್ಮ ಈಗ ಅಂದ್ರೆ ಇದ್ದ ಕೃಷಿ ಭೂಮಿ ಒಳಗನ ಇದನ್ನು ಮಾಡಾಕತ್ತೀರಿ?
ಎರಡು ಪೆಟ್ಟಿಗೆ ಅದಾವ್ರಿ. ಹಾಂ, ಅಲ್ಲೇ ಮಾಡತ್ತೀವಿ. ಹೂವಿನ ಗಿಡಗಳು ಅದಾವ್ರಿ ಮೇಡಮ್ ನಮ್ಮ, ಅವಕ್ಕೆ ಯೂಸ್ ಆಗ್ಲತ್ತಿ ಜೇನು ಸಾಕಾಣಿಕೆನೂ ಸ್ಟಾರ್ಟ್ ಮಾಡಿದಾವ್ರಿ ಮೇಡಮ್.
ಓಕೆ ಓಕೆ. ಎಷ್ಟು ಭೂಮಿಯನ್ನು ಉಪಯೋಗಿಸ್ಕೊಂಡು ಈ ಹೂವಿನ ಗಿಡವನ್ನು ಮಾಡಿಕೊಂಡು?
ಒಂದು 5 ಗುಂಟೆ ಹೂವಿನ ಗಿಡ ಅದಾವ ಮೇಡಮ್. ಅಂದ್ರೆ ನಮ್ಮ ಮನೆ ಹಿಂದೊಂದು.
5 ಗುಂಟೆ.